ನೋಡ್ತಾ ಇದ್ರಲ್ಲ ಮೂಮೆಂಟ್.
ಆನ್ ಮಾಡೋದಕ್ಕೆ.
ಅದೇ ಒಳ್ಳೊಳ್ಳೆ ಸಾಹಸ. ಬಹುತ್ ಅಚ್ಚಾ ಐಡಿಯಾ. ಕನ್ನಡ ಬರ್ತದಾ?
ಅರ್ಥ ಮಾಡ್ಕೋತಾನೆ ಕನ್ನಡ.
ಏನೋ ನಾವು ಸಾಧನೆ ಒಟ್ಟಿನಲ್ಲಿ.
ಏ, ಒಳಗಡೆ ಹೊಂಟೋಗೈತೆ.
ಯಾರು ಒಳಗಡೆ ಅವರ? ಟಾರ್ಚು.
ಟಾರ್ಚ್ ಐತಲ್ಲ ಇಲ್ಲ.
ಒಂದು ನಿಮಿಷ.
ಟಾರ್ಚ್
ಈ ಕಡೆ ಬಂದ್ಬಿಡು ಬೈ, ಈ ಕಡೆ ಬಂದ್ಬಿಡಿ ಬೈ.
ಸೈಡ್ ಚಾರ್ಜ್ ಅಂತ.
ಅಲ್ಲಿ ಕೆಳಗಡೆ ನೀಚೆ ನೀಚೆ.
ನಾಗರವ.
ಆಡ ನಾಗರವಣ ಹೋಗಲ್ಲ ಹೋಗಲ್ಲ.
ಇಳ್ಕೋ ಅದು, ಎಳ್ಕೊ ಎಳ್ಕೊ ಎಳ್ಕೊ.
ಹೊರಗಡೆ ಕಾಣಿಸ್ಲಿ ಅಣ್ಣ.
ಇದು ಇಲ್ಲೇ ಸೈಡ್.
ನೈರೇ ಆಗ್ತಿಲ್ಲ.
ಒಟ್ಟಿನಲ್ಲಿ ಸ್ನೇಹಿತರೆ, ಹಾವು ಇವರು ತುಂಬ ಇದು ಇಲ್ಲೇ ಇರಲಿ, ಇರು, ಎದುರಿ ಎದುರಿ.
ಕಿಟಕಿಲಿ
ತುಂಬ ಹಿಂಸೆ ಕೊಟ್ಟಾಕ್ಬಿಟ್ಟವ್ರೆ ಹಾವು.
ಇಲ್ಲ, ಒಬ್ರು ಯಾರು ಕೈ ಮಾಡಿ.
ನನ್ನ ಕಾಲ್ ಮಾಡಿ ಇವರು ಪ್ರಯತ್ನ ಪಟ್ಟಕ್ಕೆ ಹಾವನ್ನ ತುಂಬ ನನ್ನಿಷ್ಟಕ್ಕೆ ಸುಸ್ತು ಮಾಡಿಸ್ಬಿಟ್ಟಿರ್ತಾರೆ ಹಾವನ್ನ.
ये खंबी हटा रे, मैं बोलता हूँ वो खंबी नहीं चाहिए, हटा। तू हटा रे, उधर में ज्यादा लाइट पकड़ता है।
ಏ ಇರಪ್ಪ, ನೀನು ಸುಮ್ಮನೆ ಇರಪ್ಪ, ನೀನು ಚಲ್ರತು ಚುಪ್ಕ ರೈನಾ ಹೋನಾ ಮುಜೆ.
ಥೋಡಾ ಸೈಲೆಂಟ್
ಕಾಣಿಸ್ತಾ ಇಲ್ಲ.
ಅಣ್ಣ. ಮೊಬೈಲ್ ಎಲ್ಲ ಸೈಡ್ ಇಟ್ಟು, ಮೊಬೈಲ್ ಎಲ್ಲ ಸೈಡ್ ಮಾಡಿ.
ದೊಡ್ಡದು ತೊಟ್ಟಿ ಅಲ್ಲೈತೆ, ಅದು ಲಾಸ್ಟಲ್ಲಿ ಐತೆ. ನೋಡಿ ಫಸ್ಟ್ ಅಲ್ಲೈತೆ. ಹಿಡ್ಕೊ. ಅದಕ್ಕೆ ಇದು ಏನು ಹಿಡಿಬೋದಲ್ವಾ?
ಹಾ, ಎಳಿಬೋದು ಎಳಿಬೋದು.
ಹಾಂ, ಎಲ್ಲಿಗೆ?
ಗಟ್ಟಿ ಕೂರ್ಸಿದೆ ನೀನು.
ಹಾಂ.
ಏ, ಸೈಲೆಂಟ್ ಆಗಿರ್ಬೇಕು. ಅದು ಕೊಡಿ, ಅದು ಕಂಬಿ ಹಾಕೊಡಿ.
ಏ, ಸುಮ್ಮನಿರವಾ.
ಕೊಡ್ರಿ.
ಹೆಂಗನಿಗೆ ಉದ್ದ.
ದಾಲ ಒಂದು.
ಎಳ್ಕೊಳ್ಳಿ ಆ ಕಡೆ.
ಸ್ವಲ್ಪ ಹೇಳ್ತಾ ಈಗ. ಇರು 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 ಇರು, ಹೇಳ್ತಾ ಹೇಳ್ತಾ ಹಂಗೆ ಹಿಡ್ಕೊಳ್ಳಿ. ತುಂಬ ದೊಡ್ಡದಲ್ಲ ಸೊಂಪು ಇದು, ತುಂಬ ದೊಡ್ಡ ಸೊಂಪು ಸ್ನೇಹಿತರೆ ಇದು. ಇದು ನಮ್ಮ ಉರಿ ಮಿಷನ್ ಫ್ಯಾಕ್ಟ್ರಿ, ಅಂದರೆ ಪಿಲ್ಲಚರಿ ಫ್ಯಾಕ್ಟ್ರಿ ಇದು. ಆ ಸೊಂಪಿಗೆ ಅಂತ ನೀರಿಗೆ ಅಂತ ಮಾಡಿರೋಂಥ ಇದೊಂದು ಸೊಂಪು, ದೊಡ್ಡ ಸೊಂಪು. ಈ ಸೊಂಪಲ್ಲಿ ನಾನು ಸುಮಾರು ಒಂದು 2ರಿಂದ 3 ಹಾವು ಸಂರಕ್ಷಣೆ ಮಾಡಿದೆ ಇಲ್ಲೇ ಈ ಸಂಪಲ್ಲೇ. ನಾನು ಆವಾಗಲೂ ಕೂಡ ಹೇಳಿದ್ದೆ ಅವ್ರಿಗೆ, ಈ ಥರ ಪೈಪ್ ಇರೋದ್ರಿಂದ ಇದಕ್ಕೆ ಏನಾದರೂ ಒಂದು ಪ್ಯಾಕ್ ಮಾಡಿ ನೀಟಾಗಿ. ಇಲ್ಲಿ ಇಲಿ ಕಪ್ಪೆಗಳೆಲ್ಲ ಬಂದರೆ ಖಂಡಿತ ಹಾವುಗಳು ಬಂದೇ ಬರ್ತವೆ. ಯಾಕಂದರೆ ಹಾವುಗಳ ಆಹಾರ ಅಂದರೆ ಇಲಿ ಕಪ್ಪೆನೇ. ನಾವು ಆದಷ್ಟು ಈ ಥರ ಎಲ್ಲ ಇದ್ದಾಗ ನೋಡಿ, ಈ ಥರ ಎಲ್ಲ ಇದ್ದಾಗ ತುಂಬ ನಾವು ಇಲಿ ಕಪ್ಪೆ ಬಡ್ದಿರೋ ಥರ ಈ ಜಾಗನ ಮೇಂಟೈನ್ ಮಾಡಬೇಕು, ಸುತ್ತ ಏನಾದರೂ ಹಾಕ್ಬಿಟ್ಟು. ಈಗ ನೋಡಿ, ತುಂಬ ಹೊತ್ತಿಂದ ಟ್ರೈ ಮಾಡ್ತಾಯಿದ್ದೀವಿ. ಈಗ ನೋಡಿ, ಇಲ್ಲಿ ಬಂದಿದೆ, ಇಲ್ಲಿ ಅಲ್ಲಿ ಕಾಣಿಸ್ತಾ ಇದೆ ನೋಡಿ. ಇದು ನಾಗರ ಹಾವು, ಅಂದರೆ ಇಂಡಿಯನ್ ಸ್ನೇಕಿಗೆ cobra. ತುಂಬ ಹೊತ್ತಿಂದ ಟ್ರೈ ಮಾಡ್ತಾರೆ. ಅದಕ್ಕೆ ಈಗ ಎಷ್ಟು ಅಡಿ ಆಯ್ತು ಇದು ಸಂಪು? ಎಷ್ಟು ಲೆಂತ್ ಆಯ್ತಮ್ಮ ಸಂಪು ಇದು?
ಏ ಓ, ಜಾಸ್ತಿ ಆಗುತ್ತೆ, 12 ಅಡಿ.
12 ಅಡಿ ಉದ್ದ. ಸ್ವಲ್ಪ ಎಮರ್ಜೆನ್ಸಿ ಬಂದಿರೋದು ನಾನು, ಅದರಿಂದ ನನ್ನ ಹತ್ರ ಹುಕ್ಕಿಲ್ಲ, ಅಂದರೆ ನಂದು ಹುಕ್ಕಮ್ಸ್ ತರಲಿಲ್ಲ ನಾನು, ಅದರಿಂದ ಈ ಕೊಕ್ಕೆನ ಬಳಸ್ತಾ ಇದ್ದೀನಿ. ಓಕೆನಾ? ಬನ್ನಿ, ಈ ಕೊಕ್ಕೆ ಸಹಾಯದಿಂದ ಇವಾಗ ಅದನ್ನು ಸ್ವಲ್ಪ ಎಳ್ಕೊಳ್ಳೋಣ.
ಇದು ನೋಡೋಣ ಮೇಲೆ.
ನೀವು ಹಂಗೆ ಇಟ್ಕೊಳ್ಳಿ ಟಾರ್ಚ್, ಸ್ವಲ್ಪ ಕೆಳಗಡೆ ಇಟ್ಕೊಳ್ಳಿ ಟಾರ್ಚ್, ಅಷ್ಟೇ ಇಟ್ಕೊಳ್ಳಿ. ಹಂಗೆ ಇರಲ್ಲ, ನಾನು ಹೇಳೋಗಂಟ ಹಂಗೆ ಇರಿ, ನಾನು ಹೇಳೋಗಂಟ ಹಂಗೆ ಇರಿ, ಹಂಗೆ ಇರಿ, ಹಂಗೆ.
ನೋಡ್ತಾ ಇದ್ದೀರಲ್ಲ, ಮೂಮೆಂಟ್ ಮಾಡಬಾರ್ದು ಯಾವತ್ತೂ ಅಷ್ಟೇ. ನಾನು ಹೇಳೋ ಗಂಟ ಸುಮ್ಮನೆ ಇರಬೇಕು. ನಾವು ಮೂಮೆಂಟ್ ಮಾಡಿದ್ರೇ ನಮಗೆ ಅದು ಅಟ್ಯಾಕ್ ಮಾಡೋಕ್ಕೆ ಟ್ರೈ ಮಾಡೋದು. ಈಗ ನಾನು ಸೈಲೆಂಟ್ ಆಗಿದ್ದೀನಿ, ಅದೇ ಸೈಲೆಂಟ್ ಆಗೈತೆ. ನಾನು ಅದ್ರ ಮುಂದೆ ಮೂಮೆಂಟ್ ಮಾಡಿದ್ರೆ ಅದು ಹೆಡೆ ಬಿಚ್ಕೊಂಡು ರೆಡಿ ಇರುತ್ತೆ. ಈಗ ತಿರ್ಗಾ ಒಳಗೊಂಡೋಗ್ಬಿಟ್ಟಿಯಾ. ನಾವು ಬೇರೆ ತುಂಬ ಸೈಜ್ ಆಗಿದ್ದೀವಿ. ಹಾಂ, ಸೊಂಪೊಳಗೆ ಇಳಿದು ಹತ್ತಬೇಕಂದ್ರೆ ಭಾಳ ಕಷ್ಟ ನಮಗೆ. ಆಮೇಲೆ ಈ ಸೊಂಪಲ್ಲಿ, ಈ ಬಾವಿಗಳಲ್ಲಿ ಹಾವುಗಳು ಎತ್ತುವಾಗ ಆ ಜಾಗದಲ್ಲಿ ನಮಗೆ ತುಂಬ ಡೇಂಜರ್ ಪ್ಲೇಸ್ ಅಂತ ಹೇಳ್ಬೋದು ನಮಗೆ ಅದು. ಈ ಸಂಪು, ಈ ಬಾವಿಗಳಲ್ಲಿ ಹಾವುಗಳು ಎತ್ತುವಾಗ ನಾವು ತುಂಬ ಸೇಫಾಗಿರಬೇಕು. ಏಕೆಂದರೆ ಅವು ನಾವು ತುಂಬ ಹೊರಗಡೆ ಸುಸ್ತಾಗಿ ಮತ್ತು ಈಗ ತುಂಬ ಜನ ಕೆಣಕಿದಾರೆ ಹಾವನ್ನ, ಎಗ್ರೆಸ್ ಆಗಿರುತ್ತೆ ಇದು, ಅಂದರೆ ಕಚ್ಚೋ ಮೂಡಲ್ಲಿ ಇರುತ್ತೆ ಇದು ಆಲ್ರೆಡಿ. ನೋಡ್ತಾ ಇದ್ದೀರಾ, ಮೂಮೆಂಟ್ ಮಾಡೋದು ಸಾಕು, ಹೆಡೆ ಬಿಚ್ಚಿದ್ದದು. ಬನ್ನಿ ಈಗ ಹೊರಗಡೆ ನೋಡೋಣ. ನೀಟಾಗಿ
ನೋಡಕ್ ದಪ್ಪ ಕಾಣಿಸ್ತಾವ. ಆ ಹೊಟ್ಟೆ ನೋಡಿ ಎಷ್ಟು ದಪ್ಪ ಕಾಣಿಸ್ತಾ ಇರ್ತದೆ ಅಂದಲ್ಲಿ.
ಬ್ಯಾಗಲ್ಲಿ ಹಿಂಗೆ ಬಾ.
ಅಯ್ಯೋ ಬಿದ್ದೆ. ಏನ್ ಅಷ್ಟೊಂದು ಮರಿಯಲ್ಲ.
ಏನವದು?
ನಾಗರಾವು
ಇದು ಎರಡನೇದು ನಾವು ನೋಡ್ತಾ ಇರೋದು ಹಿಂಗೆ ಜಾಸ್ತಿ.
ನೀಟಾಗಿ ಇಟ್ಕೊಳ್ಳಿ. ಇದು ಎರಡನೇ ಸತಿ ಆಯ್ತಾರದು ಆ ಥರ. ಹಾಂ,
ಎರಡನೇ ಸಲ, ಮುಂಚೆ ಒಂದ್ಸಲಿ ಇವರೇ ಹಿಡ್ದಿದ್ರು, ಅದಕ್ಕೆ ಸರ್ಕಸ್ ಮಾಡಿರೋದು.
ಹಾಂ, ಅಯ್ಯೋ ಈ ಸರ್ಕಸ್ ಮಾಡ್ತಾಯಿದ್ರಲ್ಲ ತುಂಬ, ಆದರೂ ಹುಷಾರಾಗಿರ್ಬೇಕು. ನಾವೆಲ್ಲ ಹಿಡಿತೀವಿ, ಈಸಿಯಾಗಿ ಹಿಡಿತೀವಿ. ನಾನು ಹಿಡಿಬೋದು ಅಂತ ಟ್ರೈ ಮಾಡೋದು ತುಂಬ ತಪ್ಪು.
ಇಲ್ಲ ಇಲ್ಲ ಇಲ್ಲ, ಅದು
ಏಕೆಂದರೆ ನಮಗೆ ಆದಂಥ ಒಂದು ಬ್ಯಾಲೆನ್ಸು, ನಮಗೆ ಆದಂಥ ಎಕ್ಸ್ಪೀರಿಯೆನ್ಸು, ಅದರಲ್ಲಿ ಕಲ್ತಿರುವಂಥ ವಿದ್ಯೆ, ಅದು ಎಲ್ಲರೂ ಮಾಡೋಕ್ಕಾಗಲ್ಲ. ನಾನು ಮಾಡ್ಬೋದು ಅಂತ ಮಾಡಿದಾಗ ಹೆಡಕ್ತೀವಲ್ಲ, ಒಂದು ಆಕ್ಸಿಡೆಂಟ್ ಆಯ್ತದೆ ಸಡನ್ಲಿ, ಆವಾಗ ಏನು ಮಾಡ್ತೀರಾ? ಸ್ವಲ್ಪ ಏನೇ ಆಗಲಿ ಒಂದು 1 ಅವರ್ 2 ಅವರ್ ಲೇಟ್ ಆದರೂ ಪರವಾಗಿಲ್ಲ, ಕಾಯ್ದು ಬಿಡಿ, ಟ್ರೈ ಮಾಡೋಕ್ಕೆ ಹೋಗ್ಬಿಡಿ.
ದೊಣ್ಣೆ
ನಿಮ್ಮ ಹೆಸ್ರು ಹೇಳ್ಬಿಡಿ.
ಚಂದ್ರಿಕಾ ಅಂತ.
ಚಂದ್ರಿಕಾ. ಅಣ್ಣ ನಿಮ್ಮದು?
ಜನಾರ್ದನ್.
ಜನಾರ್ದನ್, ರಾಮನಗರ ಮಾರುತಿ ನಗರ ಅಲ್ವಾ? ಸಿಲ್ಕ್ ಫ್ಯಾಕ್ಟ್ರಿ ಅಲ್ಲ ಇದು? ವಿಲೇಜಲ್ಲಿ. ಓಕೆ, ಜಯ ಆಂಜನೇಯ.
ದೊಣ್ಣೆ ತೆಗೆದು ಬೆಂಗಾಲಿ.